ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ UK TV Karnataka. ಇದು ನಿಮ್ಮ ಧ್ವನಿ, ನಾನು ನಿಮ್ಮ ಜೊತೆ ಶಿವಲಿಂಗ್ ಗೊಂಬಿಗುಡ್. ಇವತ್ತು ನಮ್ಮ ವಿಶೇಷ ಅತಿಥಿಯಾಗಿ ಘನ ಕರ್ನಾಟಕ ಸರ್ಕಾರದ ಮಾನ್ಯ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಇವತ್ತು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್, ತಮಗೆ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ.
ವೀಕ್ಷಕರೇ, ಪ್ರಸಕ್ತ ಈಗೇನು ಕರ್ನಾಟಕದಲ್ಲಿ ನಡೀತಕ್ಕಂಥ ರಾಜಕೀಯ ವಿದ್ಯಮಾನಗಳ ಕುರಿತು ಒಂದೆರಡು ಪ್ರಶ್ನೆಗಳನ್ನು ಮಾನ್ಯ ಸಚಿವರಲ್ಲಿ ನಾವು ಕೇಳ್ತಾ ಇದ್ವಿ. ಸರ್, ತಮಗೆ ಮೊದಲನೇ ಪ್ರಶ್ನೆ, ಮೊನ್ನೆ ವಿಧಾನಸಭೆಯಲ್ಲಿ ಈ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಏನು RSSನ ಗೀತೆಯನ್ನು ಹಾಡುವುದರ ಮುಖಾಂತರ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ, ಯಾಕಂತಂದರೆ ಕಾಂಗ್ರೆಸ್ ಅಂದರೆ BJP ಮತ್ತು RSSನ ಗಾಳಿನೇ ಸೋಕಿದ್ರೆ ಆಗಲ್ಲ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಒಂದು ಕಡೆ ಕಾಂಗ್ರೆಸ್ ಪಕ್ಷದ ನಾಯಕರು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಈ ಹೇಳಿಕೆಯನ್ನು ನೀಡಿದ್ದಾರೆ. ಅದಕ್ಕೆ ತಾವು ಕೂಡ CM ಪಟ್ಟ ನನಗೆ ಕೊಡೋದಾದ್ರೆ ನಾನು ಕೂಡ RSS ಗೀತೆಯನ್ನು ಹಾಡ್ತೀನಿ ಅಂತಕ್ಕಂಥ ಒಂದು ಹೇಳಿಕೆಯನ್ನು ತಾವು ಕೂಡ ಕೊಟ್ಟಿದ್ರಿ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ಯಾರು ಹೇಳಿದ್ರು BJP ಹೋಗ್ತೀವಿ ಅಂತ?
BJP ಹೋಗ್ತೀರಂತಲ್ಲ, CM ಪಟ್ಟ ಸಿಗೋದಾದ್ರೆ ನಾನು ಕೂಡ RSS ನಮ್ಮ ಪಕ್ಷದಲ್ಲಿ,
ನಮ್ಮ ಪಕ್ಷದಲ್ಲಿ ಇದ್ದು, ಅಲ್ಲ, ನಮ್ಮ ಪಕ್ಷದಲ್ಲಿ ಇದ್ಕೊಂಡು ನಾವೆಲ್ಲ ಹಂಗೆ ಹಾಡಿದ್ರೆ ಕೊಡ್ತಾರ ಕೇಳಿದೀವಿ, ಹೋಗ್ತೇವೆ ಅಂತಲ್ಲ.
ಇದ್ಕೊಂಡು,
ನಿನ್ನೆ ನಾ ಹೇಳಿದ್ದು, ನಾವು ಯಾರಾದ್ರೂ ಹಾಡಿದ್ರೆ ಹಂಗೂ ಪಕ್ಷಕ್ಕೆ ಮುಖ್ಯಮಂತ್ರಿ ಕೊಡ್ತಾರ ಅನ್ನೋದು ನಾವು ಪ್ರಶ್ನೆ ಮಾಡಿದ್ದೀವಿ, ಅಂತ ಹಾಡ್ತೀವಿ ಅಂತ ಹೇಳಿಲ್ಲ.
Okay sir.
ತಪ್ಪಾಗಿ ಭಾವಿಸಿರ್ಬೋದು.
Okay sir.
ಯಾಕಂದ್ರೆ ಅವ್ರು ಕೇಳಿದ್ರೆ ಅವರು ಈ ಥರ ಹಾಡೋದ್ರಿಂದ ಅವರು ಮುಖ್ಯಮಂತ್ರಿ ಗಾದಿಗೆ ಹತ್ತಿರದಾರಂತ, ಹಂಗಾರೆ ನಾವು ಹಾಡ್ತೀವಿ ಕೊಡ್ತಾರಾ ಅನ್ನೋ ಪ್ರಶ್ನೆ.
ತಮ್ಮ ಪ್ರಶ್ನೆ.
ಅಲ್ಲಿ ಹೋಗೋದು ಪ್ರಶ್ನೆ ಉದ್ಭವಿಸೋದಿಲ್ಲ,
ಅಲ್ಲಿ ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ.
ಎಲ್ಲ. ಆಮ್ಯಾಗ ನೀವು ಹೇಳಿದ್ದು ಅವ್ರು ಯಾಕೆ ಹಾಡಿದ್ರು ಅನ್ನೋದು ಎಲ್ಲ ಕಡೆ ಚರ್ಚೆ ಇವತ್ತು ಪ್ರಶ್ನೆ ನಡೀತಾ ಇದೆ. DK Shivakumar ಅವರು ಅದನ್ನು ಅವರೇ ಸ್ಪಷ್ಟೀಕರಣ ಕೊಡಬೇಕು, ಯಾಕೆ ಹಾಡಿದ್ದೀವಿ, ಯಾವ ಸಂದರ್ಭದಲ್ಲಿ ಹಾಡಿದ್ದೀವಿ, ಆ ಥರ ಸದನಲ್ಲಿ ಹೇಳುವಂಥ ಉದ್ದೇಶ ಏನಿತ್ತಂದರೆ, ಯಾಕಂದ್ರೆ ಅವ್ರಿಗೆ ಗೊತ್ತಂತ ವಿಚಾರ, ಈಗ ನಮಗೆ ಗೊತ್ತಿಲ್ಲ, ನಾವು ಕೇಳಿದ್ವಿ ಅಷ್ಟೇ.
ಓಕೆ ಸರ್. Okay sir.
So ಜನಕ್ಕೆ ಭಾಳ ಗೊಂದಲ ಇದೆ ಪಕ್ಷದಲ್ಲಿ, ಸಾರ್ವಜನಿಕವಾಗಿ ಸೊ ಗೊಂದಲ ಇದೆ.
ಓಕೆ ಸರ್. Okay sir.
So ಅದಕ್ಕೆ ಅದು ಅವರ ಸ್ಪಷ್ಟೀಕರಣ ಕೊಟ್ಟರೆ ಅದಕ್ಕೂ ತಿಳಿ ಆಗುತ್ತೆ, ಇಲ್ಲಾಂದರೆ ಹಂಗೆ ಗೊಂದಲ.
ಓಕೆ ಸರ್. ಇನ್ನೊಂದು ವಿಚಾರ ಏನಂತಂದರೆ, ತಮ್ಮ ಸಮುದಾಯದ ನಾಯಕರಾಗಿರ್ತಕ್ಕಂಥ ಮೊನ್ನೆ ನಮ್ಮ ರಾಜಣ್ಣ ಅವರು ಏನು ಉಚ್ಚಾಟನೆ ಆಗಿದ್ದರು, ಯಾವ ಕಾರಣಕ್ಕೆ ಉಚ್ಚಾಟನೆ ಆದ್ರು ಅಂತ ಇನ್ನೂ ಥರ ಸ್ಪಷ್ಟೀಕರಣ ಇಲ್ಲ. ಇದೇ ನಿಟ್ಟಿನಲ್ಲಿ ಈ ವಿಚಾರ ಏನಾದರೂ ಹೈಕಮಾಂಡ್ವರೆಗೂ ಮುಟ್ಟಿದೆಯಾ ಏನಂತ DK Shivakumar ಅವರು?
ನೋಡಿ, ನೋಡೋಣ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಹೇಳುವಂಥ, ತಿಳುವಳಿಕೆ ಹೋಗುವಂಥ, ಅವರಿಗೆ ಮನವರಿಕೆ ಕೊಡುವಂಥ ಪ್ರಯತ್ನಗಳು ನಡೀತಾವೆ. ಅವಾಗ ನೋಡೋಣ ಹೈಕಮಾಂಡ್ಗೆ ಏನಾಗಿದೆ ನಿಜ ಘಟನೆ ಗೊತ್ತಾಗಬೇಕು.
Okay sir. Okay sir.
ಯಾಕಂದ್ರೆ ಅವ್ರು ಹೇಳೋದು ಅಂತ ಒಂದಿದ್ದರೆ ಅದು ತಿರುಚುವಂಥ ಪ್ರಯತ್ನಗಳು ಆಗ್ತಿರ್ತಾವೆ.
ಖಂಡಿತ ಸರ್,
ನಾವು ಹೇಳೋದು ಒಂದು, ಈಗ ಹೇಳಿದ್ರಲ್ಲ ನೀವು ಹಾಡಿದ್ರೆ ಮುಖ್ಯಮಂತ್ರಿ ಅಂತ, ನಾವು ಹೇಳೋ ಉದ್ದೇಶ ಅಲ್ಲ, ಹಂಗೆಲ್ಲರೂ ಹಾಡ್ತಾರೆ ಮಾಡ್ತಾರ ಅನ್ನೋ ಉದ್ದೇಶ ನಮ್ಮದು.
ಖಂಡಿತ. Okay sir. Okay okay sir.
So ಈಗ ಸ್ಪಷ್ಟೀಕರಣದು ಡೆಲ್ಲಿಗೆ ಹೋಗಿ ರಾಜಣ್ಣವರ ಅವಶ್ಯಕತೆ ಇದೆ.
ಇದೆ. ಓಕೆ ಸರ್. ತಮಗೆ ಎರಡನೇ ಪ್ರಶ್ನೆ ಸರ್, ನಿನ್ನೆ ಇಲ್ಲಿ ಜಮಖಂಡಿಗೆ ಬಂದಿರತಕ್ಕಂಥ ಮಾಜಿ ಶಿಕ್ಷಣ ಸಚಿವರು, ಕೊಳ್ಳೇಗಾಲ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಎನ್ ಮಹೇಶ್ ಅವರು, ನಾವು ಅವರಿಗೆ ಒಂದು ಕ್ವಶನನ್ನು ಕೇಳಿದ್ವಿ. ಬಾಬಾ ಸಾಹೇಬರು ಕಂಡಿರ್ತಕ್ಕಂಥ ಪ್ರಬುದ್ಧ ಭಾರತದ ನಿರ್ಮಾಣ ಕಾಂಗ್ರೆಸ್ ಪಕ್ಷದಿಂದ ಅಥವಾ BJP ಪಕ್ಷದಿಂದ ಅಥವಾ ಪರ್ಯಾಯ ಮಾರ್ಗ ಅಂತ ನಾವು ಕೇಳಿದ್ವಿ.
ಓಕೆ.
ಅದಕ್ಕೆ ಅವರು ಬಾಬಾ ಸಾಹೇಬರು ಕಂಡಿರ್ತಕ್ಕಂಥ ಪ್ರಬುದ್ಧ ಭಾರತದ ನಿರ್ಮಾಣ ಏನಾದರೂ ಆದರೆ BJP ಪಕ್ಷದಿಂದ ಮಾತ್ರ, ಯಾಕಂತಂದರೆ ಕಾಂಗ್ರೆಸ್ 75 ವರ್ಷಗಳ ಕಾಲ ದಲಿತರನ್ನ ಹೀನಾಯವಾಗಿ ನಡೆಸ್ಕೊಂಡಿದೆ. ಬಾಬಾ ಸಾಹೇಬರಿಗೆ ಅವರಿಗೆ ಭಾರತ ರತ್ನ ಕೂಡ ಕೊಡಲಿಲ್ಲ. ನೆಹರು ಅವರು ತಮಗೆ ತಾವೇ ಭಾರತ ರತ್ನ ತಗೊಂಡ್ರು, ಇಂದಿರಾ ಗಾಂಧಿ ಅವರು ತಮಗೆ ತಾವೇ ಭಾರತ ರತ್ನವನ್ನು ತಗೊಂಡ್ರು. ಈ ರೀತಿಯಾಗಿ ದಲಿತರನ್ನ ಶೋಷಣೆ ಮಾಡ್ತಾನೆ ಬಂದಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದರು. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ಅದು ಮಣ್ಮಹೇಶ್ವರ ಹೇಳಿದ್ದಕ್ಕೂ ಅವರ ಒಂದಕ್ಕೊಂದು ಟ್ಯಾಲಿ ಆಗೋಲ್ಲ. ಭಾರತ ದೇಶಕ್ಕೂ 79ನೇ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡಿದ್ದೀವಿ. ಸುಮಾರು 4000 ವರ್ಷಗಳಿಂದ ನಮ್ಗೆ ತುಳಿತಿದ್ದಾರೆ ಯಾರು? ಮನುವಾದಿಗಳು.
ಮಾನವ.
ಮನುವಾದಿಗಳ ಪಕ್ಷ BJP.
Okay sir.
ಮನುವಾದಿಗಳ ಪಕ್ಷ BJP.
BJP ಪಕ್ಷ
ಅವ್ರು ನಮ್ಮನ್ನ ಯಾವಾಗ ಶೋಷಣೆ ಸ್ಟಾರ್ಟ್ ಮಾಡಿದ್ರು? 4000 ವರ್ಷದಿಂದ. ನಿಮಗೂ ಇತಿಹಾಸ ಗೊತ್ತಿದೆ ಅದು.
4000 ವರ್ಷ. Okay sir.
So ಸ್ವಾತಂತ್ರ್ಯ ಬಂದ ಮೇಲೆ ಸಂವಿಧಾನ ಬರೆಯುವಂಥ ಅವಕಾಶ ಕಾಂಗ್ರೆಸ್ನವರು Baba Saheb Ambedkar ಅವರು ಒದಗಿಸಿರು.
Okay sir.
ಆ ಸಂವಿಧಾನದ ಭಾಳಷ್ಟು ಬದಲಾವಣೆ ಆಗಿದೆ. ಸೊ ಭಾಳ ಮಾಡಲಿಕ್ಕಾಗಿಲ್ಲ ನಮಗೆ. ನಾವೇನು ಎಲ್ಲನೂ ದಲಿತರನ್ನು ಎಲ್ಲ ಮಾಡಿದೆ ಅಂತ ಹೇಳಲಿಕ್ಕಾಗಲ್ಲ.
Okay sir.
ಆದರೆ ಅವ್ರಿಗೆ ಮೀಸಲಾತಿ ಕೊಟ್ಟಿದ್ದಿರ್ಬೋದು, ಅವ್ರಿಗೆ ಕಾರ್ಯಕ್ರಮ ರೂಪಿಸಿದಿರ್ಬೋದು.
ಹ್ಞೂ.
ಇದೇ ನಮ್ಮದು 13-18ರಲ್ಲಿ ಸಿದ್ದರಾಮಯ್ಯವರು ಜಾತಿ ಅನುಗುಣವಾಗಿ ನಾವು ಸುಮಾರು ದುಡ್ಡನ್ನು ಕೊಟ್ಟಿವಿ. ಅದು ಈ ಸರಿ 40,000 ಕೋಟಿ ಆಗಿದೆ.
ಓಕೆ ಸರ್.
ಅದು ಭಾಳ ದೊಡ್ಡ ಅಮೌಂಟು.
40,000 ಕೋಟಿ. ಹ್ಞೂ.
ಸೊ ಅವರಿಗೆ ಬೇರೆ ಬೇರೆ ಕಲ್ಯಾಣ ಕಾರ್ಯಕ್ರಮ ಇರ್ಬೋದು, ಸ್ಕಾಲರ್ಶಿಪ್ ಇರ್ಬೋದು, ಆಮ್ಯಾಗೆ ಮೊರಾರ್ಜಿ ಹಾಸ್ಟೆಲ್ ಇರ್ಬೋದು, ಅಂಬೇಡ್ಕರ್ ಹಾಸ್ಟೆಲ್ ಇರ್ಬೋದು, ವಾಲ್ಮೀಕಿ ಆಶ್ರಮ ಇರ್ಬೋದು, ಇವು ದಲಿತರಿಗೆ ಮಾಡುವಂಥ ಕಾರ್ಯಕ್ರಮ.
ಹಾಸ್ಟೆಲ್ ದಲಿತರಿಗೆ ಮಾಡಿದಂಥ ಕಾರ್ಯಕ್ರಮಗಳು.
ನಾವೇನು 100ಕ್ಕೆ 100 ಎಲ್ಲನೂ ಕೊಟ್ಟಿದ್ದ ಅಂತ ಹೇಳಿಲ್ಲ, ಆದರೆ ಕೊಡುವಂಥ ಪ್ರಯತ್ನ ಕಾಂಗ್ರೆಸ್ಸಿಂದ ಆಗಿದೆ.
ಓಕೆ ಓಕೆ ಸರ್, ತಮ್ಗೆ ಇನ್ನೊಂದು ಪ್ರಶ್ನೆ. ಈಗಾಗಲೇ ಏನು ಪಂಚ ಗ್ಯಾರಂಟಿಗಳನ್ನು ರಾಜ್ಯ ಸರ್ಕಾರ ಅನುಷ್ಠಾನಕ್ಕೆ ತಂದಿದೆ. ಇದರಲ್ಲಿ SCP ಮತ್ತು TSP ಇಟ್ಟಂಥ ಅನುದಾನವನ್ನು ರಾಜ್ಯ ಸರ್ಕಾರ ಈ ಪಂಚ ಗ್ಯಾರಂಟಿಗಳಿಗೆ ಬಳಸ್ಕೊಂಡು SCಗಳನ್ನು ಕಡೆಗಣಿಸ್ತಾ ಇದೆ ಅಂತೇಳಿ BJP ಪಕ್ಷದ ಆರೋಪ ಇದೆ.
ಇಲ್ಲ, ಖಂಡಿತವಾಗಿ ಅದರಲ್ಲಿ ಬಳಸ್ಕೊಂಡೈತೆ, ಅದರಲ್ಲಿ ಪ್ರಶ್ನೆ ಇಲ್ಲ.
ಯಾಕಂತಂದರೆ ಇವಾಗ ಹಿಂದೆ ಇರ್ತಕ್ಕಂಥ ಗಂಗಾ ಕಲ್ಯಾಣ ಯೋಜನೆ ಆಗಿರ್ಬೋದು, ಬೇರೆ ಬೇರೆ ಯೋಜನೆಗಳು ಕೂಡ ನಿಂತ್ಕೊಂಡು ಹೋಗ್ಬಿಟ್ಟಿದೆ.
ನೋಡಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ, ಅದನ್ನು ಸದನದಲ್ಲೇ ಹೇಳಿದ್ದಾರೆ, ಉತ್ತರವನ್ನು ಕೊಟ್ಟಿದ್ದಾರೆ.
Okay sir.
So ಅಧಿಕೃತವಾಗಿ ಸುಮಾರು ಸುಮಾರು ಅಮೌಂಟನ್ನು ಅದರಲ್ಲಿ ಖರ್ಚು ಮಾಡಿದ್ದಾರೆ, ಪ್ರಶ್ನೆ ಇಲ್ಲ.
Okay sir.
ಆದರೆ ಹಿಂದಿನ ಅವರು ಸರ್ಕಾರ ಕೂಡ ಈಗ ಯಾರು ಹೇಳ್ತಿದಾರಲ್ಲ BJP ಅವರು, ಇವರು ನೀರಾವರಿಗೆ ಬಳಸಿದ್ದಾರೆ,
Okay sir. Yes.
ಇದೇ ಹಣವನ್ನು ನೀರಾವರಿಗೆ ಬಳಸಿದ್ದಾರೆ, ಬೇರೆ ಬೇರೆ ಕಾರ್ಯಕ್ಕೆ ಬಳಸಿದ್ದಾರೆ.
ನೀರಾವರಿಗೆ ಅವರು ಕೂಡ ಬಳಸ್ಕೊಂಡಿದ್ದಾರೆ.
ಸೊ ಒಂದು ಸಾರಿ ಅನಿವಾರ್ಯ ಇದ್ದಾಗ ಬಳಸುವಂಥ ಪ್ರಯತ್ನ ಆಗಿದೆ. ಅದು ಮೆಜಾರಿಟಿ ದುಡ್ಡನ್ನು ಕೊಟ್ಟಿದ್ದೀವಿ ನಾವು.
ಅಲ್ಲ, ಈಗ ಅನಿವಾರ್ಯ ಸರ್ಕಾರಗಳಿಗೆ ಅನಿವಾರ್ಯ, ಬಟ್ ಇದರಲ್ಲಿ SC STಗಳು ಕಡೆಗಣ್ಣ ಆಗ್ತಾ ಇದೆ ಅಂತ ಇದು SC STಗಳ ವಾದ ಕೂಡ.
ಇಲ್ಲ ಇಲ್ಲ, ಕಡೆಗಣಿಸುವಂಥ ಪ್ರಶ್ನೆ ಅಲ್ಲ. SC ST ನಾವು ಹೇಳಿದಲ್ಲ, ಅದರಲ್ಲಿ ದುಡ್ಡಂತ ನಾವು ಖರ್ಚು ಮಾಡಿದ್ದೀವಿ.
ಹ್ಞೂ. Okay sir.
ಎದಕ್ಕೆ ಗ್ಯಾರಂಟಿ ಹಣವನ್ನು
ಹ್ಞೂ.
ಗ್ಯಾರಂಟಿಗೆ, ಈಗ SC ST TSP ಹಣವನ್ನು ನಾವು ಗ್ಯಾರಂಟಿಗೆ ಬಳಸ್ಕೊಂಡಿದ್ದೀವಿ, ಅದರ ಏನು ಪ್ರಶ್ನೆ ಇಲ್ಲ.
ಗ್ಯಾರಂಟಿಗೆ. ಓಕೆ ಸರ್,
ಸೊ ಮುಂದಿನ ದಿನಗಳಲ್ಲಿ ಅದು ಸರಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಮಾಡ್ತೇವೆ. ಓಕೆ ಸರ್, ಈಗ ಸುಮಾರು 35 ವರ್ಷಗಳಿಂದ ಏನು ಒಳ ಮೀಸಲಾತಿಗಾಗಿ ಒಂದು ಹೋರಾಟಗಳು ನಡೀತಾ ಇದ್ವು. ಅದಕ್ಕೆ ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬರುವಾಗ ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡೇ ಮಾಡ್ತೀವಿ ಅಂತಕ್ಕಂಥದ್ದೊಂದನ್ನು ಹೇಳಿದರು. ಅದೇ ರೀತಿಯಾಗಿ ಇವಾಗ ಎಡಗೈ ಸಮುದಾಯಕ್ಕೆ 6% ಮತ್ತು ಬಲಗೈ ಸಮುದಾಯಗಳಿಗೆ 6% ಮತ್ತು ಕೊಲಂಬೋ ಸಂಬಂಧಿತ ಜಾತಿಗಳಿಗೆ 5% ಆಗಿ ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ದಾರೆ.
6%, 5%. ಎಸ್
ಆದರೆ ಮೊದಲು ನಾಗಮೋಹನ್ ದಾಸ್ರವರು ಸಲ್ಲಿಸತಕ್ಕಂಥ ವರದಿಯಲ್ಲಿ 5 ಕೆಟಗರಿಗಳನ್ನು ಮಾಡಿ ಅಲೆಮಾರಿ ಜನಾಂಗಕ್ಕೆ 1% ಕೊಟ್ಟಿದ್ದರು, ಇವರಿಗೆ 4 ಮತ್ತು 5 6.5 ಮಾಡಿದ್ರು. ಆದರೆ ಈಗ ಎಡ ಸಮುದಾಯದ ಆರೋಪ ಇದೆ, ಏನಂತೇಳಿ ಕೊಲಂಬೋ ಜಾತಿಗಳಿಗೆ ಅಂದರೆ ಅಲೆಮಾರಿ ಸಮುದಾಯಗಳಿರ್ತಕ್ಕಂಥ ಮೀಸಲಾತಿಯನ್ನು ಕಿತ್ತು ಬಲಗೈ ಸಂಬಂಧಿತ ಜಾತಿಗಳು ಕಿತ್ಕೊಂಡಿದ್ದಾವೆ ಅಂತಕ್ಕಂಥದ್ದು ಎಡಗೈ ಸಮುದಾಯದ ಆರೋಪವಾಗಿದೆ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ನೋಡಿ, ಅದು ಸುಮಾರು ವರ್ಷಗಳಿಂದ ನಡೀತಾ ಇದೆ, 30 ವರ್ಷಗಳಿಂದ ಹೋರಾಟ. ಇನ್ನು ಎಲ್ಲಿವರೆಗೆ ಅದು ಇದು ಈಗ ನಾಗಮೋಹನ್ ದಾಸ್ ಸರ್ ಒಂದು ವರದಿ ಕೊಟ್ಟಿದ್ದಾರೆ.
Okay sir. Okay sir.
So ಅವರು 6 ಕೆಟಗರಿ ಮಾಡಿದರು, 6 category ಮಾಡಿದರು.
Okay sir. ಬರುವಾಗ ಹಾಂ.
ಈಗ ನಾವು ಅದನ್ನು 3ಕ್ಕೆ ಸೀಮಿತಗೊಳಿಸಿ ಕೆಲವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಹಾಕು ಬದಲಾವಣೆ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ.
ಓಕೆ ಸರ್.
ಆ ಆದೇಶದಲ್ಲಿ ಕೆಳಗೊಂದಿದೆ, CM ಅವರು ಮೊನ್ನೆ ಹೇಳಿದರು, Subject to the correction, ಮುಂದೆ ಏನಾರು ಯಾರಿಗಾರು ಸಮಸ್ಯೆ ಆದರೆ ಏನಾರು ಆದರೆ ನಾವು ಬದಲಾವಣೆ ಮಾಡ್ತೀವಿ, ಮತ್ತು ಮುಂದಿನ ಜಾತಿ ಅನುಗುಣವಾಗಿ ಕರೆಕ್ಷನ್ ಅಂತ ಹೇಳಿದ್ದಾರೆ.
ಹ್ಞೂ. Okay sir. ಮಾಡಿ. ಓಕೆ ಸರ್.
ಅದು ಆದೇಶ ಎಲ್ಲ ಇದೆ. ಅಂದರೆ ಮುಂದೆ ಯಾರ್ಯಾರು ಹೇಳಿರಲ್ಲ ಸಮಸ್ಯೆ ಆಗಿದೆ ಅಂದರೆ ಅವರ ಬೇಡಿಕೆ ಅನುಗುಣವಾಗಿ ಬದಲಾವಣೆ ಮಾಡಲಿಕ್ಕೆ ಅದ್ರಾಗ ಅವಕಾಶ ಇದೆ, ಅವಕಾಶ ಇದೆ.
ಓಕೆ ಸರ್. ಹಾಂ ಸರ್. ಅದನ್ನು ಮುಂದೆ ನಾವು ಬದಲಾವಣೆ ಅವಕಾಶ ಇದೆ. ಓಕೆ ಸರ್, ಈಗ ಇದಲ್ಲದೆ ಸುಪ್ರೀಂ ಕೋರ್ಟ್ ಕೂಡ ಈಗ ಸ್ಪರ್ಶ ಜಾತಿಗಳಾಗಿರ್ತಕ್ಕಂಥ ಲಂಬಾಣಿ ಮತ್ತು ಬೋವಿ ಕೊರಮಕೊರಚ ಜಾತಿಗಳನ್ನು ಈ ಒಳ ಮೀಸಲಾತಿ ಅಥವಾ ಅಸ್ಪೃಶ್ಯ ಜಾತಿಯಿಂದ ಕೈ ಬಿಡಬೇಕು ಅಂತಕ್ಕಂಥದ್ದು ಇತ್ತು. ಆದರೆ ಸರ್ಕಾರ ಇದನ್ನು ಇಲ್ಲಿವರೆಗೂ ಪರಿಗಣಿಸಿಲ್ಲ. ಈ ಸ್ಪರ್ಶ ಜಾತಿಗಳನ್ನು ಈ ಮೀಸಲಾತಿಯಿಂದ ಹೊರಗಡೆ ಹಾಕಿಬಿಟ್ಟು ಈಗ ಅಸ್ಪೃಶ್ಯ ಜಾತಿಗಳಿಗೆ ಅದೇ ಮೀಸಲಾತಿಯನ್ನು ಹಂಚಬಹುದಾಗಿತ್ತಲ್ಲ ಅಂತ.
ನೋಡಿ, ಈಗಾಗಲೇ ಈಗ ಬಂದಿದೆ, ಅದು 30-40 ವರ್ಷದಿಂದ ಬಂದಿದೆ, ತಕ್ಷಣ ನಾವು ಮಾಡಲಿಕ್ಕಾಗೋಲ್ಲ.
ಅಲ್ಲ, ಬರೀ 2 ರಾಜ್ಯಗಳಲ್ಲಿ ಮಾತ್ರ ಈಗ ಇರೋದು.
ಬಂದಿದೆ, ನೀವು ಹೇಳ್ದಂಗೆ ಕೆಲವು ಸೇರಿದಾವೆ, ಕೆಲವು ಇನ್ನೂ ಸೇರಿದೆ, ಅದು ಹೊರಗಡೆ ಇದೆ, ಕೆಲವು ಸೇರಬೇಕಾಗಿದೆ, ಕೆಲವು ಸೇರಿಬಿಟ್ಟಿದೆ.
ಓಕೆ ಸರ್. Okay sir.
ಆದರೆ ಅದಕ್ಕೆ ಅಧ್ಯಯನ ಮಾಡಬೇಕಾಗತ್ತೆ, ಯಾವುದೋ ಒಂದು ಕಮಿಷನ್ ಬೇಕಾಗ್ತದೆ.
ಅಲ್ಲ, ಆಲ್ರೆಡಿ ಈಗ ಸುಪ್ರೀಂ ಕೋರ್ಟ್ ಕೂಡ ಹೇಳಿಕೆ.
ನೋಡು, ಅದ್ರ ಬಗ್ಗೆ ಸರ್ಕಾರ ಚಿಂತನೆ ಮಾಡ್ತೈತೆ, ಸ್ಟಡಿ ಮಾಡ್ತೀವಿ. ಸೊ ಅವಶ್ಯ ಆದರೆ ಅದ್ರ ಪ್ರಕಾರ ಆ್ಯಕ್ಟ್ ಮಾಡ್ತೀವಿ.
ಓಕೆ. ಓಕೆ ಸರ್, ಇನ್ನೊಂದು ಕ್ವಶನ್, ಯಾಕೆ ಸತೀಶ್ ಜಾರಕಿಹೊಳಿ ಅವರಿಗೆ ಅಥಣಿಯ ಶಾಸಕರು, ಮಾಜಿ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಲಕ್ಷ್ಮಣ ಸವದಿ ಅವರು, ಅದೇ ರೀತಿಯಾಗಿ ಕುರ್ಚಿ ಶಾಸಕರಾಗಿರ್ತಕ್ಕಂಥ ಮಹೇಂದ್ರ ತಮ್ಮನ್ನವರ ಮೇಲೆ ಏನು ಮುನಿಸ ಅಂತ?
ಓಕೆ ಓಕೆ. ಮುನಿಸಿಲ್ಲ, ರಾಜಕೀಯಲ್ಲಿ ಇದ್ದಿರ್ತೀವಿ 100ಕ್ಕೆ 100 ಎಲ್ಲದು. ಈಗ ಹಿಂಗೆ ಬರಳೆ ಹೆಂಗಿರ್ತೈತಿ, ರಾಜಕೀಯಲ್ಲಿ ಕೂಡ ಹಿಂಗೆ ಇರ್ತೈತಿ. ಅದು ಹೆಚ್ಚು ಕಮ್ಮಿ ಒಂದ್ಸಲ ದೊಡ್ಡದಾಗ್ತೈತಿ, ಒಂದ್ಸಲ ಚಿಕ್ಕದಾಗ್ತೈತಿ.
ಓಕೆ ಸರ್.
ಯಾವಾಗಲೂ ವೈರಿಗಳಿಗೆಲ್ಲ ದೋಸ್ತಿ ಇರೋಲ್ಲ.
ಹಾಂ ಸರ್.
ಆ ಸಂದರ್ಭ ತಕ್ಕಂಗೆ ಹೆಚ್ಚು ಒಂದ್ಸಾರಿ ಸರಿ ಆಗ್ತೈತೆ, ಒಂದ್ಸಾರಿ ಸಮಸ್ಯೆ ಆಗ್ತೈತೆ.
ಎಲ್ಲವೂ ಸರಿ ಇದೆ ಅಂತ ಹೇಳಿ.
ಅದು System ಅದು.
Okay sir. ಓಕೆ.
ಸೊ ಶಾಶ್ವತವಾಗಿರೋಲ್ಲ ರಾಜಕೀಯಲ್ಲಿ.
Okay sir. ಸರ್, ಇನ್ನೊಂದು ಪ್ರಶ್ನೆ. ಸತೀಶ್ ಜಾರಕಿಹೊಳಿ ಅವರು ಇಡೀ ತಮ್ಮ ಮನೆತನವನ್ನು ರಾಜಕೀಯಕ್ಕಾಗಿ ಎಲ್ಲ ತಮ್ಮ ಮನೆತನವನ್ನೇ ರಾಜಕೀಯಕ್ಕೆ ತೊಗೊಂಡು ಬರ್ತಾ ಇದ್ದಾರೆ ಅಂತಕ್ಕಂಥ ಒಂದು ಆರೋಪ ತಮ್ಮ ಮೇಲೆ ಈಗ ಬರ್ತಾ ಇದೆ ಸರ್.
ಆರೋಪ ಏನಿಲ್ಲ, ಅದು ನಾವು ಶ್ರಮ ಪಡ್ತೀವಿ, ದುಡಿತೀವಿ.
Okay sir.
ಪಕ್ಷ ನಮ್ದಲ್ಲ ರೀ.
Okay sir.
Ticket ಕೊಡೋಕೆ ಸತೀಶ್ ಜಾರಕಿಹೊಳಿ ಟಿಕೆಟ್ ಕೊಟ್ಟು ನಿಲ್ಲಿಸೋದಿಲ್ಲ. ನಮ್ಮ ಬೇರೆ ಪಕ್ಷದವ್ರು ಟಿಕೆಟ್ ಮಾಲಕರು ಬೇರೆ ಇದ್ದಾರೆ, ಅವ್ರು ನಮ್ಮ ಸಾಮರ್ಥ್ಯ ನೋಡಿ ಕೊಡ್ತಾರೆ.
ಹಾಂ sir. Okay sir. Okay sir.
ನಾನೇ ಇದ್ದೆ, ನಾನೇ ಅದಕ್ಕೆ ಅಧ್ಯಕ್ಷ, ನ್ಯಾಷನಲ್ ಪ್ರೆಸಿಡೆಂಟು, ನಾನೇ ಬಿ ಫಾರ್ಮ್ ಕೊಡದಿದ್ರೆ ನಿಮ್ಮ ಆರೋಪಕ್ಕೆ ಅದೊಂದು ಗಟ್ಟಿ ಆಗಿರ್ತಿತ್ತು.
ಹ್ಞೂ.
ಈಗ ನಮಗೆ ನಮ್ಮ ಪಕ್ಷ ಹುಡುಕಿ ಕೊಡ್ತೈತೆ, ನೀವು ನಿಲ್ಲಬೇಕು ನಿಲ್ಲಬೇಕಂತ ನಾವು ನಿಲ್ತಾ ಇದ್ದೀವಿ.
ಓಕೆ ಸರ್. ಓಕೆ ಸರ್. ಹಾಂ ಸರ್.
ಇದರಲ್ಲಿ ಎಲ್ಲನೂ ತರದಿಲ್ಲ. ಮತ್ತು ನಾವು ಬರೋಕ್ಕಿಂತ ಮುಂಚೆ 10 ವರ್ಷ ಅದಕ್ಕೆ ಅಲ್ಲಿ ಗ್ರೌಂಡ್ ತಾಲೀಮ್ ಮಾಡಿರ್ತೀವಿ.
ಹಾಂ ಸರ್. ರೆಡಿ ಮಾಡಿದ್ದೀರಿ,
ಹೆಂಗೆ ಕುಸ್ತಿ ಮಾಡ್ತಿರಲ್ಲ ನೀವು, ತಯಾರಿ ಮಾಡ್ತಿರಲ್ಲ, ಹಂಗೆ ಕೊಲ್ಲಾಪುರ ಗಾಡಿ ಮನೆಯಲ್ಲಿ ಮಾಡ್ತೀವಿ, ಬೆಳಗಾವಿಗೆ ಹೋಗ್ತೀವಿ, ಮೈಸೂರಿಗೆ ಹೋಗ್ತೀವಿ.
ತಯಾರಿಯನ್ನು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡೆ ನೋಡಿ. ಹಾಂ ಸರ್. Yes sir.
10 ವರ್ಷ ತಯಾರಿ ಮಾಡಿ ನಾವು ಅಖಾಡಕ್ಕೆ ಬರ್ತೀವಿ. ಒಮ್ಮೆ ಸುಮ್ಮನೆ ಹಂಗೆ ಬಾಳೆಕಾಯಿ ಕುಸ್ತಿ ಅಂತಾರಲ್ಲ, ಹಂಗೆ ಹಂಗಿಲ್ಲ, ಗಟ್ಟಿ ಕುಸ್ತಿಗೆ ಬರ್ತೀವಿ.
<laughs> ಖಂಡಿತ ಸರ್. ಈಗಾಗಲೇ ಏನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಭಾರತ ದೇಶದಲ್ಲಿ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಪ್ರಕರಣ ಇತ್ತು, ರಾಜ್ಯ ಸರ್ಕಾರ ಈಗಾಗಲೇ SIT ತನಿಖೆಯನ್ನು ಆರಂಭಿಸಿದೆ. ಅದರ ಬಗ್ಗೆ ಇಲ್ಲಿ ತನಕ ಕಾಂಗ್ರೆಸ್ ಪಕ್ಷದ ಮೌನ ಮತ್ತು BJಪಿಯವರ ಕಿರುಚಾಟ ಮತ್ತು ಇದರ ಬಗ್ಗೆ ಇಲ್ಲಿ ತನಕ, ಯಾಕಂದರೆ ಇಷ್ಟು ತನಿಖೆ ಆದರೂ ಕೂಡ SIT ಸರ್ಕಾರಕ್ಕೆ ಮಾಹಿತಿ ಕೊಟ್ಟರು, ಸರ್ಕಾರ ಮಾಹಿತಿಯನ್ನು ಏನು ಅಲ್ಲಿ ಕಳೆಬರ ಸಿಕ್ಕಿದೆ ಇರ್ತಕ್ಕಂಥ ಮಾಹಿತಿಯನ್ನು ಹೊರಗಡೆ ಕೊಟ್ಟಿಲ್ಲ.
BJP ಅವರು ಸರ್ಕಾರಕ್ಕೆ ಅವರು ಮಾಹಿತಿ ಕೊಡೋಲ್ಲ, ಕೋರ್ಟಿಗೆ ಕೊಡ್ತಾರೆ.
ಎಸ್,
ಇದು ಭಾಳ ಜನಕ್ಕಿದಾಗ ಹೇಳಿದೆ, ನಾವು ಸ್ಪಷ್ಟೀಕರಣ ಕೊಟ್ಟೆ.
ಎಲ್ಲ ಜನರ ವಾದ ಇದು, ಸರ್ಕಾರ ಹೇಳಬೇಕಲ್ಲ ಅಂತ ಹೇಳಿ.
ಸರ್ಕಾರ ಇದನ್ನು SIT ನೇಮಿಸಿಲ್ಲ, ಕೋರ್ಟ್ ಆದೇಶ ಮಾಡಿದೆ ತನಿಖೆ ಮಾಡಲಿಕ್ಕೆ.
ಓಕೆ, ಕೋರ್ಟ್ ಆದೇಶದ ಮೇರೆಗೆ ಸರ್ಕಾರ ನೇಮಿಸಿದೆ.
ಆ ಆದೇಶ ಮೇಲೆ SIT ಮಾಡಿದೆ.
ಓಕೆ,
ಸೊ ಅದನ್ನು ನಾವು ಹೇಳಿದ್ವಿ. BJP ಅವರು ಈಗ ನಮ್ಮ ಸಿದ್ದು ಸವದಿ ಅವರು ಕಿರ್ಚಿಡ್ರು, ಏನಂತ ಒಂದು ಆಕಳನ್ನ ಕೊಯ್ತಾರೆ, ಅದು ಕೊಯ್ತಾರೆ ಅಂತ ಹೇಳಿದ್ರು.
ಹೌದು ಸರ್.
ಬೀಫ್ ಎಕ್ಸ್ಪೋರ್ಟಲ್ಲಿ 2 ನಂಬರ್ ಇದ್ದೀವಿ.
ಹಾಂ ಸರ್, ಭಾರತ 2 ನಂಬರ್ ಬೀಫ್ ಎಕ್ಸ್ಪೋರ್ಟ್.
ಅಧಿಕೃತ ಮತ್ತು ಹಂಗೆ ಅಲ್ಲಿ ಎಷ್ಟು ದಿವಸ ಹತ್ಯೆ ಆಗ್ತೈತೆ,
ಹೌದು ಸರ್. ಹೌದು ಸರ್. ಓಕೆ,
ಅದು ಎಮ್ಮೆ ಇರ್ಬೋದು ಅಥವಾ ಆಕಳ ಇರ್ಬೋದು.
ಹಾಂ ಸರ್.
ನಂಬರ್ 2 ದಿವ್ಸಕ್ಕೆ ನನ್ನ ಲೆಕ್ಕಲೆ ದಿವಸ ಒಂದು 10,000 ಸ್ಲಾಟ್ರ್ ಹೌಸಲ್ಲಿ ಆಟೋಮೆಟಿಕ್ ಮಷಿನಲ್ಲಿ ಕಟಿಂಗ್ ಆಗ್ತದೆ.
ಓಕೆ ಸರ್. ಇಡೀ ಪ್ರಪಂಚದಲ್ಲೇ 2ನೇ ಎಕ್ಸ್ಪೋರ್ಟರ್. ಹಾಂ ಸರ್. ಓಕೆ.
ಇವ್ರು ಯಾವುದೋ ಒಂದು ಟ್ರಕ್ನಾಗ ಹೋಗುತ್ನಾಗ ಒಂದು ಹಿಡಿದು ಬಜರಂಗ ದಳದವ್ರ ಗಲಾಟೆ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹಾಕ್ತಾರೆ.
ಹ್ಞೂ. Okay sir.
ಮತ್ತು ಅದು ಹೆಂಗೆ ಹೋಗ್ತಿರೋದು ನಂಬರ್ 2?
ಓಕೆ ಓಕೆ.
ಅದೇ ನಮ್ಮ ಪ್ರಶ್ನೆ. ಸೊ BJP ಅವರು ಇಂಥವಿದ್ರೆ ಒಂದು ದೊಡ್ಡ ಮಾಡಲಿಕ್ಕೆ ಅವರು
ಎಲ್ಲ ಹಿಂದೂ ಪರ ಸಂಘಟನೆಯಲ್ಲಿ ಇದ್ದಂಥವರೇ ಈಗ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನು ತೆಗೆದು ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ.
ಅವರೇ ಅವರೇ ಹೆಚ್ಚು BJP concern ಅದರ ಮಾಲೀಕರು.
ಓಕೆ ಸರ್, ಇನ್ನೊಂದು ಸರ್ ಪ್ರಶ್ನೆ. ಈಗಾಗಲೇ ದಲಿತ ಸಿಎಂ ಅಂತಕ್ಕಂಥ ಒಂದು ಕೂಗು ಕೂಡ ಇದೆ. ಈ ಮುಂದಿನ 2028ರ ಚುನಾವಣೆಯಲ್ಲಿ ತಾವು ಕೂಡ ರೇಸ್ನಲ್ಲಿ ಇದ್ದೀರಿ ಅಂತಕ್ಕಂಥ ಮಾಹಿತಿ ಇದೆ.
ಇಲ್ಲ.
ಅದ್ರ ಜೊತೆಗೆ ಇನ್ನೊಂದು ಕೂಗು ಏನು ಬರ್ತಾ ಇದೆ ಅಂದರೆ, 2028ಕ್ಕೆ ಏನಾದರೂ ಸತೀಶ್ ಜಾರಕಿಹೊಳಿ ಅವರು ಸೇಮ್ ಆಗಲಿಲ್ಲ ಅಂದರೆ ಪ್ರತ್ಯೇಕವಾಗಿ ಉತ್ತರ ಕರ್ನಾಟಕದ ಕೂಗು ಕೇಳಿ ಬರ್ಬೋದು ಅಂತಕ್ಕಂಥ ಹೊರಗಡೆ ಜನಗಳ ಮಧ್ಯೆ ನಡೀತಾ ಇದೆ.
ಇಲ್ಲ, ನಾವು ಐಡಿಯಾಲಜಿ ನಂಬಿದೀವಿ.
ಅದ್ರ ಬಗ್ಗೆ. Okay sir.
BJP ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ.
Yes sir.
ನಮಗೂ ಕಾಂಗ್ರೆಸ್ ಜೊತೆ ಇರ್ತೀವಿ, ಐಡಿಯಾಲಜಿ ಜೊತೆ ಇರ್ತೀವಿ. ಬಿಜೆಪಿ ಐಡಿಯಾಲಜಿನ ನಾವು ವಿರೋಧ ಮಾಡ್ತೀವಿ.
Okay, thank you sir. Okay ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಮಾನ್ಯ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು. ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ, ನಿರ್ಭೀತಿ, ನಿಷ್ಪಕ್ಷಪಾತ ಮತ್ತು ನಿಖರವಾದಿ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ನಾನು ಶಿವಲಿಂಗ್ ಗೊಂಬೆಗೌಡ. ನಮಸ್ಕಾರ.